ಗಂಡ ಹೆಂಡತಿಯ ಸಂಬಂಧ ಅವಿನಾಭಾವ ಸಂಬಂಧ, ಇನ್ನೊಂದು ದೇವಭಕ್ತರ ಸಂಬಂಧ ಅವಿನಾಭಾವ ಸಂಬಂಧ. ಒಂದು ಚಚ್ಚೌಕಾಕಾರದ ಕೋಣೆಯಲ್ಲಿ ಎರಡು ವೀಣೆಯನ್ನು ಲಂಬವಾಗಿರಿಸಿದ್ರೆ ಎರಡೂ ವೀಣೆಯನ್ನು ಮೀಟಬೇಕಾದಂತ ಅಗತ್ಯ ಇಲ್ಲ. ಒಂದು ವೀಣೆಯನ್ನು ಮೀಟಿದ್ರೆ ಸಾಕು, ಮತ್ತೊಂದು ವೀಣೆಯಿಂದ ಸ್ವರ ಬರ್ತದೆ. ಅದು ಗಂಡ ಹೆಂಡಿನ ಸಂಬಂಧ. ಭೂಲೋಕದಲ್ಲಿ ಭಕ್ತರೊಬ್ಬ ಕೈ ಮುಗಿದು ದೇವರೇ ಅಂತ ಭಕ್ತಿ ಅನ್ನುವಂಥ ಭಕ್ತಿಯ ಪರಾಕಾಷ್ಠೆ ಹೊರಹೊಮ್ಮಿದಾಗ ದೇವರ ಮನಸ್ಸಿನಲ್ಲಿ ಆಶೀರ್ವಾದವೆನ್ನುವುದು ಹೊರಹೊಮ್ಮುತ್ತದೆ. ಇದು ದೈವ ಭಕ್ತರ ಸಂಬಂಧ. ಮಂದಾರ್ತಿಯಲ್ಲಿ ನಾನು ಕಾಣುತ್ತಿರುವುದು ದೇವಭಕ್ತರ ಸಂಬಂಧವನ್ನ. ಅಪ್ಪಪ್ಪ, ಈಗ ಸಾಗಿ ಹೋದವಳು ಮಂದರತಿ, ಅವಳ ತಂದೆ ಉರಗಪತಿ, ಅವನು ಬಹಳ ಚುರುಕುಮತಿ. ಆದ್ದರಿಂದಲೇ ವರವನ್ನು ಕೊಟ್ಟವ ಪಶುಪತಿ. ಅದರಿಂದ ಪಡೆದದ್ದು ಐದು ಮಂದಿ ಪಂಚರತಿ. ಅದರಲ್ಲಿ ಇವಳು ಮಂದರತಿ, ಇವಳದ್ದು ಮಂದಗತಿ, ರೂಪದಲ್ಲಿ ರತಿ, ಲಾವಣ್ಯವತಿ, ಚಂದ್ರಮತಿ, ಇಂದುಮತಿ, ಮಂದಸ್ಮತಿ. ಅಪ್ಪಪ್ಪ, ಈ ತಾಯಿಯನ್ನ ಎಷ್ಟು ಹೊಗಳಿದ್ರು ಹೊಗಳುವುದಕ್ಕೆ ನನ್ನ ನಾಲಿಗೆ ಬಡವಾಗಿ ಹೋಗ್ತಾ ಉಂಟು. ಆದಿಶೇಷನ ಹಾಗೆ ಸಾವಿರ ನಾಲಿಗೆಗಳು ನನಗಿದ್ದದ್ದೇ ಹೋಗುವಂತಾದ್ರೆ ಒಂದೊಂದು ನಾಲಿಗೆಯಲ್ಲಿ ಒಂದೊಂದು ರೀತಿ ಹೊಗಳಿ ಸಾವಿರಾರು ಬಗೆಯಿಂದ ಈಕೆಯನ್ನು ಹೊಗಳಬಹುದಾಗಿತ್ತು. ಶಂಖಚೂಡನ ಚತುರ್ಥ ಪುತ್ರಿ ಇವಳು ಮಂದರತಿ. ನಾಗ ದಂಪತಿಗಳ ಶಾಪವನ್ನು ದೂರ ಮಾಡಿದವಳು ಮಂದರತಿ. ಹರ ಗಿರಿಜೆಯರ ವರಪ್ರಸಾದವಿವಳು ಮಂದರತಿ. ಪಾರ್ವತಿ ಹರಸಿದ ಪ್ರಿಯ ಕುವರಿಯವಳು ಮಂದರತಿ. ಪರಶಿವ ಮೆಚ್ಚಿದ ಪಂಡಿತಳಿವಳು ಮಂದರತಿ. ಆರು ಮುಖದ ಆರು ತಾಯಂದಿರ ಮೊಲೆಯನ್ನು ಉಂಡ ಲೋಕದಲ್ಲಿ ಆರು ವೈರಿಗಳ ಇಲ್ಲದ ಸುಬ್ರಹ್ಮಣ್ಯನನ್ನು ಮದುವೆಯಾಗುವುದಕ್ಕೆ ಹೋದವಳು ಮಂದರತಿ. ನಂದಿಗೆ ಶಾಪವನ್ನು ಕೊಟ್ಟವಳು ಮಂದರತಿ. ನಂದಿಯಿಂದ ಶಾಪವನ್ನ ಪಡೆದವಳು ಮಂದರತಿ. ನಂದಿ ಶಾಪ ಕಳೆಯುವುದಕ್ಕೆ ಬೇಕಾಗಿ ಕರುಣಾಂತ ರಂಗಳಾಗಿ ಭುವಿಗಿಳಿದು ಬಂದವಳು ಮಂದರತಿ. ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನ ವರವಾಗಿ ಪಡೆದುಕೊಂಡವಳು ಮಂದರತಿ. ವ್ಯಾಘ್ರಪಾದದಿಂದ ಬಂದ ಶಾಪವನ್ನ ವರವಾಗಿಸಿಕೊಂಡವಳು ಮಂದರತಿ. ಪಾರ್ವತಿಯ ಐಕ್ಯತೆಯನ್ನ ಪಡೆದವಳು ಮಂದರತಿ. ಭೂಮಿಯಲ್ಲಿ ನಾಗ ನಾಗಲೋಕವನ್ನು ಬಿಟ್ಟು ನಾಗಲೋಕವನ್ನು ಸ್ಥಾಪಿಸುವುದಕ್ಕೆ ಬಂದವಳು ಮಂದರತಿ. ಪಾರ್ವತಿಯ ಶಕ್ತಿ ಇವಳಲ್ಲಿದ್ದರಿಂದ ಇವಳು ನೆಲೆಸಿದಂತ ಈ ಕ್ಷೇತ್ರವನ್ನ ಕೈಲಾಸವನ್ನಾಗಿಸುವುದಕ್ಕೆ ಬಂದವಳು ಮಂದರತಿ, ಮಂದರತಿ, ಮಂದರತಿ. ಅಪ್ಪಪ್ಪ, ಅಮ್ಮ ತಾಯಿ Mandarthi ಮಾತೆ, ಲೋಕದಲ್ಲಿ ಅದೆಷ್ಟೋ ಜನ ಭಕ್ತಾದಿಗಳು ನಿನ್ನನ್ನು ನಂಬಿಕೊಂಡವರಿದ್ದಾರೆ ತಾಯಿ. ಮಕ್ಕಳಿಲ್ಲದೆ ಇದ್ದವರು, ಮದುವೆಯಾಗದೇ ಇದ್ದವರು, ಜೀವನದಲ್ಲಿ ನೊಂದು ಬೆಂದವರು, ವ್ಯಾವಹಾರಿಕವಾಗಿ ಸೋತವರು, ಅಮ್ಮ ತಾಯಿ Mandarthi ನೀನೇ ಗತಿ ಅಂತ ನಿನ್ನನ್ನು ಬೇಡಿಕೊಂಡ ಕಾಲಕ್ಕೆ ಅವರ ಕಷ್ಟವನ್ನೆಲ್ಲ ದೂರ ಮಾಡುವ ಇಷ್ಟಾರ್ಥ ಪ್ರದಾಯಕಿ ನೀನಾಗಬೇಕು ತಾಯಿ. ನಾಗಲೋಕದಲ್ಲಿ ನಾಗ ಸಾನ್ನಿಧ್ಯವನ್ನು ಸ್ಥಾಪಿಸುವುದನ್ನು ಬಿಟ್ಟು ಈ ನಾಗಲೋಕಕ್ಕೆ ಬಂದು ಇದನ್ನೇ ನಿನ್ನ ಸಾನ್ನಿಧ್ಯವನ್ನಾಗಿಸಿ ನಾಗಕ್ಷೇತ್ರವನ್ನ ಬೆಳೆಸುವುದಕ್ಕೆ ಬಂದವಳು ನೀನಿದ್ದೀಯ. ನಿನ್ನನ್ನು ಪೂಜಿಸುವುದಕ್ಕೆ ವಿಶೇಷವಾದಂತಹ ಪರಿಕರಗಳು ನನ್ನಲ್ಲಿಲ್ಲ ತಾಯಿ. ನೀನು ನೆಲೆ ನಿಂತಹ ಈ ಪ್ರದೇಶವೆನ್ನುವುದು ಇನ್ನು ಮುಂದೆ Mandarthi ಎನ್ನುವುದೇ ಪ್ರಸಿದ್ಧಿಯಾಗಲಿ. ಈ Mandarthi ಕ್ಷೇತ್ರವೆನ್ನುವುದು ಪುಣ್ಯಕ್ಷೇತ್ರವಾಗಲಿ, ಗಣ್ಯಕ್ಷೇತ್ರವಾಗಲಿ, ಯಾತ್ರಾ ಕ್ಷೇತ್ರವಾಗಲಿ, ಪ್ರೇಕ್ಷಣೀಯ ಕ್ಷೇತ್ರವಾಗಲಿ. Mandarthi ತಾಯಿಗೊಂದು ಪೂಜೆಯನ್ನು ಸಲ್ಲಿಸಬೇಕು ತಾನೆ.
ಹೌದಪ್ಪ. ಮಂದರತಿ ಪೂಜೆ ಸಲ್ಲಿಸುತ್ತ ಮೂವರರು ಭಕ್ತಿ
ಅಮ್ಮ, ಇಲ್ಲೇ ಸಿಕ್ಕಿರುವಂತ ಕಾಯಿಯನ್ನು ಒಡೆದು ಆ ಕಾಯಿಯ ಒಳಗಿದ್ದ ನೀರನ್ನ ತೀರ್ಥ ಅಂತ ಸ್ವೀಕರಿಸಿದ್ದೇನೆ ತಾಯಿ. ಲೋಕದಲ್ಲಿ ಅದೆಷ್ಟೋ ಪ್ರಸಿದ್ಧವಾದ ದೇವಸ್ಥಾನಗಳಿಗೆ ಪುಣ್ಯ ಕ್ಷೇತ್ರ ಪುಣ್ಯ ತೀರ್ಥವೆನ್ನುವುದುಂಟು ತಾಯಿ. Mandarthi ಯಲ್ಲಿ ನಾಗಕನ್ನಿಕೆ ಸರ್ಪಸುಂದರಿ ನೀನು ನೆಲೆಸಿದ ಕಾರಣ Mandarthi ಯಲ್ಲಿ ನಾಗತೀರ್ಥವೂ ಒಂದು ವಿಶೇಷವಾಗಿರಬೇಕು ತಾಯಿ. ಕೇದಾರನಾಥದಲ್ಲಿ ಮಂದಾಕಿನಿ ತೀರ್ಥ, ಕಾಶಿಯಲ್ಲಿ ಗಂಗಾ ತೀರ್ಥ, ಗೋಕರ್ಣದಲ್ಲಿ ಕೋಟಿ ತೀರ್ಥ, ತಲಕಾವೇರಿಯಲ್ಲಿ ಕಾವೇರಿ ತೀರ್ಥ, ರಾಮೇಶ್ವರದಲ್ಲಿ ಲಕ್ಷ್ಮಣ ತೀರ್ಥ, ರಾಮಘಟ್ಟದಲ್ಲಿ ಘಟಪ್ರಭ ತೀರ್ಥ, ಭೀಮಾಶಂಕರದಲ್ಲಿ ಭೀಮತೀರ್ಥ, ರಾಮಶರದಿಂದ ಶರಾವತಿ, ಪುಲ್ಲೇಶ್ವರದಲ್ಲಿ ಹೇಮಾವತಿ, ಸೂರ್ಯ ಯೋಗ ನರಸಿಂಹದಲ್ಲಿ ಹೇಮಾವತಿ, ಪುಲ್ಲೇಶ್ವರದಲ್ಲಿ ಕುಮುದ್ವತಿ, ಧರ್ಮಸ್ಥಳದಲ್ಲಿ ನೇತ್ರಾವತಿ, ಸುಬ್ರಹ್ಮಣ್ಯದಲ್ಲಿ ಕುಮಾರತೀರ್ಥ, ಕಟೀಲಿನಲ್ಲಿ ನಂದಿನಿ ತೀರ್ಥ, ಯಾಣದಲ್ಲಿ ಚಂಡಿಕಾ ತೀರ್ಥ, ಕಳಸದಲ್ಲಿ ಅಂಬು ತೀರ್ಥ, ಶೃಂಗೇರಿಯಲ್ಲಿ ತುಂಗತೀರ್ಥ, ಕೊಲ್ಲೂರಿನಲ್ಲಿ ಸೌಪರ್ಣಿಕ ತೀರ್ಥ, ಮಾರಣಕಟ್ಟೆಯಲ್ಲಿ ಬ್ರಹ್ಮಕುಂಡ ತೀರ್ಥ, ಪೆರ್ಡೂರಿನಲ್ಲಿ ಪದ್ಮತೀರ್ಥ, Mandarthi ಎನ್ನುವಂತ ಪುಣ್ಯಕ್ಷೇತ್ರದಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಲಿ ತಾಯಿ. Mandarthi ಕ್ಷೇತ್ರದಲ್ಲಿ ನಾಗತೀರ್ಥವೋ ಮಿಂದು ಬಂದಾಗ ಸರ್ಪದೋಷ ಮಂಗಮಾಯವು. ಬಂದಾಗ ಸರ್ಪದೋಷ.